ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದರೆ AIBE ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ಸ್ವತ್ತು ಹಸ್ತಾಂತರಣ ಅಧಿನಿಯಮದಲ್ಲಿ ಯಾವ ರೀತಿ ಕೇಳಿರ್ತಾರ ಅನ್ನೋದ್ರ ಬಗ್ಗೆ ಈಗ ನಾವು ನೋಡೋಣ. ಈಗ ಭಾಗ 2ನ್ನು ಈಗ ಮಾಡ್ತಾ ಇದ್ದೇನೆ. ಅದರಲ್ಲಿ 6ರಿಂದ 10 ಕ್ವಶನ್ಸ್ಗಳಿರ್ತವೆ, ಅಂದರೆ ಒಟ್ಟು 5 ಕ್ವಶನ್. ಹಾಗಾದರೆ ಆರನೇ ಕ್ವಶನ್ ಏನು ಹೇಳ್ತದ ಅಂತಂದ್ರೆ, ಮರಣ ಶಾಸನದ ಪರಿಣಾಮವಾಗಿ ಆಗುವ ಹಸ್ತಾಂತರಣವು ಸ್ವತ್ತು ವರ್ಗಾವಣೆ ಅಧಿನಿಯಮ 1882ರ ವ್ಯಾಪ್ತಿಯೊಳಗೆ ಬರುತ್ತದೆ ಅಂತ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಸರಿ, ಬಿ ಬರಬಹುದು, ಸಿ ಅಧಿನಿಯಮ ಅನ್ವಯಿಸುತ್ತದೆ, ಡಿ ಹೌದು. ಇದಕ್ಕೆ ಸರಿಯಾದ ಉತ್ತರ ಎ ಸರಿ ಬರುತ್ತದೆ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಏಳನೇ ಕ್ವಶನ್ ಅನ್ನು ನೋಡೋಣ. ಅಭಿಪ್ರಮಾಣ ಕಾನೂನುಬದ್ಧವಾಗಿರಬೇಕಾದ್ರೆ ಎಷ್ಟು ಜನರ ಸಾಕ್ಷಿ ಅವಶ್ಯಕತೆ ಇರುತ್ತದೆ ಅಂತ ಹೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಕನಿಷ್ಠ ಪಕ್ಷ ಒಬ್ಬರು, ಬಿ ಕನಿಷ್ಠ ಪಕ್ಷ ಇಬ್ಬರಕ್ಕಿಂತ ಹೆಚ್ಚಿಗೆ, ಸಿ ಕನಿಷ್ಠ ಪಕ್ಷ 5ಕ್ಕಿಂತ ಹೆಚ್ಚಿಗೆ, ಡಿ ಕನಿಷ್ಠ ಪಕ್ಷ 6ಕ್ಕಿಂತ ಹೆಚ್ಚಿಗೆ. ಇದಕ್ಕೆ ಸರಿಯಾದ ಉತ್ತರ ಬಿ ಕನಿಷ್ಠ ಪಕ್ಷ ಇಬ್ಬರಕ್ಕಿಂತ ಹೆಚ್ಚಿಗೆ ಇರಬೇಕು ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಎಂಟನೇ ಕ್ವಶನ್ ನೋಡೋಣ. ಸ್ವತ್ತು ವರ್ಗಾವಣೆ ಎಂದರೆ ಏನು ಅಂತ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಯಾವ ಕಾರ್ಯದಿಂದ ಜೀವಂತ ವ್ಯಕ್ತಿಯು ಒಬ್ಬ ಅಥವಾ ಹೆಚ್ಚು ಜೀವಂತ ವ್ಯಕ್ತಿಗಳಿಗೆ ಅಥವಾ ಸ್ವತಃ ತನಗೆ. ಬಿ ಆಪ್ಷನ್ಸ್ ಅನ್ನು ನೋಡೋಣ. ಒಬ್ಬ ಅಥವಾ ಹೆಚ್ಚಿನ ಜೀವಂತ ವ್ಯಕ್ತಿಗಳಿಗೆ ವರ್ತಮಾನದಲ್ಲಿರುವ ಅಥವಾ ಭವಿಷ್ಯದಲ್ಲಿರುವ ಸ್ವತ್ತನ್ನು ಹಸ್ತಾಂತರಿಸುವ ಒಂದು ಕೃತ್ಯವಾಗಿರುತ್ತದೆ. ಅದೇ ರೀತಿಯಾಗಿ ಸಿ ಆಪ್ಷನ್ಸ್ ಅನ್ನು ನೋಡೋಣ. ಸ್ವತ್ತು ಹಸ್ತಾಂತರಿಸುವುದೆಂದರೆ ಇಂತಹ ಒಂದು ಕೃತ್ಯ ಮಾಡುವುದಾಗಿರುತ್ತದೆ. ಅದೇ ರೀತಿಯಾಗಿ ಡಿ ನೋಡೋದಾದ್ರೆ ಮೇಲ್ನವು ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಡಿ ಮೇಲ್ನವು ಎಲ್ಲವೂ ಸ್ವತ್ತು ಹಸ್ತಾಂತರಣವಾಗ್ತವ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಒಂಬತ್ತನೇ ಕ್ವಶನ್ ಅನ್ನು ನೋಡೋಣ. ವಿಧಿಯುಕ್ತವಾದ ಹಸ್ತಾಂತರಣದ ಅವಶ್ಯಕತೆಗಳೇನು ಅಂತ ಹೇಳಿ ಪ್ರಶ್ನೆ. ಅದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಆ ಸ್ವತ್ತು ಹಸ್ತಾಂತರಣೀಯವಾಗಿರಬೇಕು, ಹಸ್ತಾಂತರಿಯು ಹಸ್ತಾಂತರಗೊಳಿಸಲು ಸಕ್ಷಮರಾಗಿರಬೇಕು, ಹಸ್ತಾಂತರಣವು ಪಡೆಯಲು ಸಕ್ಷಮರಾಗಿರಬೇಕು. ಅದೇ ರೀತಿಯಾಗಿ ಬಿ ನೋಡೋಣ. ಹಸ್ತಾಂತರಣ ಪ್ರತಿಫಲ ಅಥವಾ ಉದ್ದೇಶವು ಕಾನೂನುಬದ್ಧವಾಗಿರಬೇಕು, ಅದರಿಂದ ಪರಿಣಾಮಿತವಾಗಿರುವ ಹಿತಸಂಬಂಧ ಸ್ವರೂಪವನ್ನು ವಿರೋಧಿಸಬಾರದು, ಅಂತಹ ಹಸ್ತಾಂತರವು ಈ ಅಧಿನಿಯಮದಲ್ಲಿ ಹೇಳಲಾದ ರೀತಿಯಲ್ಲಿ ಮಾಡಲ್ಪಟ್ಟಿರಬೇಕು. ಅದೇ ರೀತಿಯಾಗಿ ಸಿ ನೋಡೋಣ. ಯಾರಿಗೆ ಯಾವಾಗ ಬೇಕಾದರೂ ಪ್ರತಿಫಲ ಪಡೆದುಕೊಂಡು ಹಸ್ತಾಂತರಿಸಬಹುದು. ಅದೇ ರೀತಿಯಾಗಿ ಡಿ ನೋಡೋಣ. ಮೇಲ್ನವುಗಳಲ್ಲಿ ಎ ಮತ್ತು ಬಿ ಎರಡು. ಇದಕ್ಕೆ ಸರಿಯಾದ ಉತ್ತರ ಮೇಲ್ನವುಗಳಲ್ಲಿ ಎ ಮತ್ತು ಬಿ ಎರಡು ಅಂತ ನಾವು ನೋಡ್ಬೋದು.
ಅದೇ ರೀತಿಯಾಗಿ 10ನೇ ಕ್ವಶನ್ ಅನ್ನು ನೋಡೋಣ. ಉತ್ತರಾಧಿಕಾರದ ನಿರೀಕ್ಷೆಯಲ್ಲಿ ಒಬ್ಬ ಸಂಬಂಧಿಕನ ಮರಣದಿಂದ ಇನ್ನೊಬ್ಬ ಸಂಬಂಧಿಕನು ಪಡೆಯಲಿರುವ ಒಂದು ವಾರಸು ಅಥವಾ ಈ ಸ್ವರೂಪದ ಯಾವತ್ತೂ ಒಂದು ಕೇವಲ ಸಾಧ್ಯತೆಯನ್ನ ಹಸ್ತಾಂತರಿಸಗೊಳಿಸುವಂತಿಲ್ಲ ಅಂಥೇಳಿ ಪ್ರಶ್ನೆ ಐತೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ತಪ್ಪು, ಬಿ ಹಸ್ತಾಂತರಣ ಕಾನೂನುಬದ್ಧವಾಗಿದ್ದರೆ, ಸಿ ಪಕ್ಷಗಾರರು ಒಪ್ಪಿದರೆ, ಡಿ ಸರಿ. ಇದಕ್ಕೆ ಸರಿಯಾದ ಉತ್ತರ ಡಿ ಸರಿ. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಆದ ಕಾರಣ ಎಲ್ಲರೂ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.